ದೇಶ ವಿದೇಶದ ಪ್ರಖ್ಯಾತರ ಜೀವನದಲ್ಲಿ ನಡೆದ ರೋಚಕ ಘಟನೆಗಳ ಮಾಹಿತಿಯನ್ನು Shivamogga news bureau ನಿಮಗಾಗಿ ಪ್ರಸಾರ ಮಾಡಲಿದೆ. ನಾಡಿನ ಖ್ಯಾತ ಸಾಹಿತಿ, ಲೇಖಕ, ಅಂಕಣಕಾರ ಶ್ರೀ ಎಂ ಎನ್ ಸುಂದರಾಜ್ ಬರೆದಿರುವ ಹಿರಿಯರ ಹಾದಿ ಪುಸ್ತಕದ ಖ್ಯಾತ ನಾಮರ ಜೀವನದ ನೈಜ ಪ್ರಸಂಗಗಳು. ಹಿರಿಯರ ಹಾದಿ, ಅವರ ಬದುಕಿನ ಒಂದು ಕತೆ ಸದಾ ಇರಲಿ ನಿಮ್ಮ ಜೊತೆ. ಪ್ರತಿದಿನ ಸಂಜೆ ಏಳಕ್ಕೆ ನಿಮ್ಮ Shivamogga news bureauದಲ್ಲಿ. ನಮಸ್ಕಾರ. ಖ್ಯಾತ ಸಾಹಿತಿ ಎಂ ಎನ್ ಸುಂದರರಾಜ್ ಅವರ ಹಿರಿಯರ ಹಾದಿ ಪುಸ್ತಕದಿಂದ ಆಯ್ದ ಅಂಕಣ ಮಾಲಿಕೆಗೆ ಮತ್ತೊಮ್ಮೆ ಸ್ವಾಗತ. ಸಂತ ತ್ಯಾಗರಾಜರು ಯಾರಿಗೆ ಗೊತ್ತಿಲ್ಲ? ಕರ್ನಾಟಕ ಸಂಗೀತದ ಮಹಾನ್ ವಾಗ್ಗೇಯಕಾರರಲ್ಲಿ ಪ್ರಮುಖರಾದ ತ್ಯಾಗರಾಜರು ಅನೇಕ ಕೃತಿಗಳನ್ನು ರಚಿಸಿ ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಶ್ರೀಮಂತಗೊಳಿಸಿದ ವ್ಯಕ್ತಿ. ಮೂಲತಃ ಆಂಧ್ರ ಪ್ರದೇಶದವರಾದ ಅವರು ತಮಿಳುನಾಡಿನ ತಿರುವೂರಿನಲ್ಲಿ ನೆಲೆಸಿರ್ತಾರೆ. ಕಾವೇರಿ ತೀರದಲ್ಲಿರುವ ತಿರುವೂರಿನಲ್ಲಿ ಅವರಿಗೆ ಸಂಗೀತದಲ್ಲಿ ಆಸಕ್ತಿ ಮುಂಚಿನಿಂದಲೂ ಇರುತ್ತೆ. ಅವರು ವೆಂಕಟರಾಮಯ್ಯ ಅಂತ, ಸೊಂಟಿ ವೆಂಕಟರಾಮಯ್ಯ ಅನ್ನೋ ಒಬ್ಬ ಮಹಾನ್ ಸಂಗೀತ ಗುರುಗಳು ಆ ಊರಿನಲ್ಲಿ ನೆಲೆಸಿರ್ತಾರೆ. ಆದರೆ ತ್ಯಾಗರಾಜರು ಅವ್ರ ಹತ್ರ ಶಿಷ್ಯತ್ವವನ್ನು ಇನ್ನೂ ಸ್ವೀಕರಿಸಿರಲ್ಲ. ಆದರೆ ಸಂಗೀತದ ಆಸಕ್ತಿಯ ಕಾರಣ ಯಾವಾಗಲಾದರೂ ಅವರ ಮುಂದೆ ಮನೆ ಮುಂದೆ ತೆರಳುವಾಗ ಸೊಂಟಿ ವೆಂಕಟರಾಮಯ್ಯನವರ ಮನೆಯಿಂದ ಬರ್ತಿದ್ದಂಥ ಆ ಸುಶ್ರಾವ್ಯವಾದ ಸಂಗೀತದ ಸುದೆಯನ್ನು ಆಲಿಸಿ ಅಲ್ಲೇ ತ್ಯಾಗರಾಜರು ಮೈಮರೆತು ನಿಲ್ತಾ ಇದ್ರಂತೆ. ಮನೆ ಪಕ್ಕದಲ್ಲಿ ನಿಂತು ಹೊರಗಿಂದನೇ ಸೊಂಟಿ ವೆಂಕಟರಾಮಯ್ಯನವರು ಹೇಳ್ಕೊಡುವಂಥ ಪಾಠಗಳನ್ನು ಕಲಿತಾ ಇದ್ರಂತೆ. ಅಂಥ ಸಂದರ್ಭದಲ್ಲಿ ಒಮ್ಮೆ ಸೊಂಟಿ ವೆಂಕಟರಾಮಯ್ಯನವರು ತಾವು ಮಾಡಿದ ಪಾಠದ ಕುರಿತಾಗಿ ಕೆಲವು ಪ್ರಶ್ನೆಗಳನ್ನು ಶಿಷ್ಯರಿಗೆ ಕೇಳಿದಾಗ ಒಳಗಡೆ ಇರುವ ಶಿಷ್ಯರು ಯಾರೂ ಉತ್ತರ ಕೊಡೋಕ್ಕೆ ಆಗೋದಿಲ್ಲಂತೆ. ಆಗ ನನ್ನ ಪ್ರಶ್ನೆಗೆ ಯಾರೂ ಉತ್ತರ ಕೊಡೋದಿಲ್ವೇ ಅಂತ ವೆಂಕಟರಾಮಯ್ಯನವರು ಕೇಳಿದಾಗ ತ್ಯಾಗರಾಜರು ಮನೆಯ ಹೊರಗೆ ನಿಂತು ಆಲಿಸುತ್ತಿದ್ದ ತ್ಯಾಗರಾಜರು ಉತ್ತರ ಕೊಡ್ತಾರಂತೆ. ಅದನ್ನು ಕಂಡು ಅವರನ್ನು ಮೆಚ್ಚಿ ನಾಳೆಯಿಂದನೇ ಅಧಿಕೃತವಾಗಿ ನೀನು ನನ್ನ ಶಿಷ್ಯನಾಗು, ನನಗೆ ಸಂಗೀತದ ಪಾಠವನ್ನು ಮಾಡ್ತೀನಿ ಅಂತ ಹೇಳಿ ಗುರುಗಳು ಅವರನ್ನು ಶಿಷ್ಯನಾಗಿ ಸ್ವೀಕರಿಸ್ತಾರೆ. ಮುಂದೆ ನಡೆದದ್ದು ಇತಿಹಾಸ. ಕರ್ನಾಟಕ ಸಂಗೀತದ ಒಬ್ಬ ಪ್ರಮುಖ ವಾಗ್ಗೇಯಕಾರರಾಗಿ ತ್ಯಾಗರಾಜರ ಕೃತಿಗಳು ಇವತ್ತಿಗೂ ಅನೇಕ, ತ್ಯಾಗರಾಜರ ಕೃತಿಗಳು ಇಲ್ಲದೆ ಯಾವುದೇ ಸಂಗೀತ ಕಾರ್ಯಕ್ರಮ ಮುಗಿಯೋದಿಲ್ಲ. ತ್ಯಾಗರಾಜರು ಅಷ್ಟು ರಾಮ ರಾಮ ಭಕ್ತರಾದ ತ್ಯಾಗರಾಜರು ಅನೇಕ ಶ್ರೀರಾಮನ ಮೇಲಿನ ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಇವತ್ತಿಗೂ ಪ್ರತಿ ವರ್ಷ ತಿರುವಾಯೂರಿನಲ್ಲಿ ತ್ಯಾಗರಾಜರ ಆರಾಧನೆ ನಡೆಯುತ್ತೆ. ಅವರು ರಚಿಸಿದ ಪಂಚರತ್ನ ಕೃತಿಗಳನ್ನು ಅವರ ಮುಂದೆ ಹಾಡುವುದರ ಮೂಲಕ ಕಾರ್ಯಕ್ರಮ ಸಂಪನ್ನವಾಗುತ್ತೆ. ಇದು ತ್ಯಾಗರಾಜರ ಜೀವನದಲ್ಲಿ ನಡೆದಂಥ ಒಂದು ಪ್ರಮುಖ ಘಟನೆ. ನಮಸ್ಕಾರ.